Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಪವಿತ್ರವಾದ ಶನಿವಾರದ ದಿನ ನಿಮ್ಮ ಮನೆಯ ಹತ್ರ ಆಗಿರಬಹುದು, ನಿಮ್ಮ ಮನೆಗೆ ಸ್ವಲ್ಪ ದೂರದಲ್ಲೇ ಇರಬಹುದು, ಎಲ್ಲೇ ಆಗಿದ್ರೂ ಕೂಡ ನಿಮಗೆ ಬೇವಿನ ಮರ ಸಿಕ್ಕಿದ್ರೆ ಆ ಜಾಗದಲ್ಲಿ ಈ ಸಣ್ಣ ವಸ್ತುವನ್ನು ಹಾಕಿ ಬಂದರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಮಗೆ ನೀಮ್ ಲೀಫ್ ಅಂದರೆ ಈ ಬೇವಿನ ಮರ ಅನ್ನೋದು ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ತುಂಬ ಜನಕ್ಕೆ ಅವರ ಜಾಗಗಳಲ್ಲಿ ಇದನ್ನು ಒಂದು ಗಿಡವಾದರೂ ನೆಟ್ಟಿರ್ತಾರೆ, ಅದು ತುಂಬ ದೊಡ್ಡದಾಗಿ ಮರವಾಗಿರುತ್ತೆ. ಎಲ್ಲಿ ದೇವತೆಗಳು ಅಮೃತವನ್ನು ಬೀಳಿಸಿರ್ತಾರೆ, ಆ ಎನೆಗಳು ಬಿದ್ದಿರುತ್ತೆ ನೋಡಿ, ಆ ಜಾಗದಲ್ಲಿ ಮಾತ್ರ ಬೇವಿನ ಮರ ಬೆಳೆಯೋದು ಅನ್ನೋದು ಕೂಡ ಅತಿ ದೊಡ್ಡ ನಂಬಿಕೆ. ಎಲ್ಲಿ ಬೇವಿನ ಮರ ಇರುತ್ತೋ ಆ ಜಾಗದಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಆ ಜಾಗದಲ್ಲಿ ನಾವು ಕೇಳಿಕೊಂಡಾಗ ಒಂದು 5 ನಿಮಿಷ ನಾವು ಅಲ್ಲಿ ಕುತ್ಕೊಂಡ್ರೆ ಸಾಕು, ನಮಗೆ ಆರೋಗ್ಯಕ್ಕೂ ಒಳ್ಳೆ ಆ ಒಂದು ಇದು ಸಿಗುತ್ತೆ, ನಮ್ಮ ಕೋರಿಕೆಗಳು ನೆರವೇರುತ್ತೆ. ತುಂಬ ಜನಕ್ಕೆ ಬೇವಿನ ಮರದ ಹತ್ರ ಆ ಒಂದು ಕುತ್ಕೊಂಡು ಅದರ ಅನುಭೂತಿಯನ್ನು ಪಡೆದಿರ್ತಾರೆ, ಗೊತ್ತಿರುತ್ತೆ ಸ್ನೇಹಿತರೆ. ದೇವಸ್ಥಾನಗಳ ಬಳಿ ಜಾಸ್ತಿ ಇರುತ್ತೆ. ನಾವು ದೇವಸ್ಥಾನಗಳಿಗೆ ಹೋದಾಗ ಆ ಮರಗಳು ಅಲ್ಲೇ ಇದ್ದಾಗ ಕೂತ್ಕೊಳ್ತೀವಿ ನೋಡಿ, ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ. ನಮಗೆ ಸಾಕಪ್ಪ ಈ ಜೀವನ, ಇಷ್ಟು ನೆಮ್ಮದಿಯಾಗಿದ್ದೀವಿ ಅಂತಂದ್ಬಿಟ್ಟು ಏನೋ ಒಂಥರ ನಮಗೆ ಎಲ್ಲವೂ ಪಡ್ಕೊಂಡ ರೀತಿ ಸಂತೋಷ ಆಗುತ್ತೆ. ಅಷ್ಟು ಶಕ್ತಿ ಇರುವಂಥದ್ದು. ಶನಿವಾರದ ದಿನ ನೀವು ಈ ಸಣ್ಣ ಪರಿಹಾರವನ್ನು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಸಮಯ ಇಲ್ಲ, ಯಾಕಂದರೆ ದೇವತಾ ವೃಕ್ಷ ಅಂತ ಹೇಳ್ತೀವಿ. ಬೇವಿನ ಮರದ ಹತ್ತಿರ ನಾವು ನಮ್ಮ ಕಷ್ಟಗಳಾಗಿರಬಹುದು, ನಮ್ಮ ಸಂತೋಷವೇ ಆಗಿರಬಹುದು, ಏನನ್ನು ಹೇಳ್ಕೊಂಡ್ರೂ ಕೂಡ ನಮಗೇನು ಬೇಕೋ ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ಬೇವಿನ ಮರವನ್ನು ಕೇಳಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮರ. ಈ ಮರದ ಬಳಿ ಯಾರು ಈ ಒಂದು ಶನಿವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ತಾರೆ. ತುಂಬ ಜನ ಮನೆ ಹತ್ರ ಕೂಡ ನಾವು ನೆಟ್ಟಿರ್ತೀವಿ, ಇದರ ಹತ್ರ ಮಾಡ್ಕೊಳ್ಬಹುದಾ ಈ ಪರಿಹಾರವನ್ನು ಅಂತ ಬರಬಹುದು. ನಿಮಗೆ ಆರಾಮಾಗಿ ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಸುಮ್ಮನೆ ನಾವು ಅದು ಇದು ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ತಗೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು, 1 ರೂಪಾಯಿ ಖರ್ಚಿಲ್ಲದೆ. ಶನಿವಾರ ಅಂದ ತಕ್ಷಣ ನಾವು ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಂಥದ್ದು. ಸುಮಾರು ಜನಕ್ಕೆ 7 ಶನಿವಾರಗಳು ಮಾಡಿಕೊಂಡ್ರೆ ಪೂಜೆಯನ್ನು ಅವರ ಒಂದು ಮನಸ್ಸಿನ ಏನು ಕಷ್ಟ ಇರುತ್ತೆ ಅಥವಾ ಭಾರ ಇರುತ್ತೆ, ಕಷ್ಟ, ಕಣ್ಣೀರು, ಬಾಧೆ ಅಂತ ಹೇಳ್ತೀವಿ ನೋಡಿ, ದುಗುಡ, ದುಮ್ಮಾನ, ಇದು ಎಲ್ಲವೂ ಹೋಗುವ ಒಂದು ಶಕ್ತಿ ಈ ಒಂದು 7 ಶನಿವಾರಗಳಿಗೆ ಇದೆ. ಎಷ್ಟೋ ಜನಕ್ಕೆ ಮನೆ ಕಟ್ಕೊಳ್ಬೇಕು, ಜಮೀನು ತಗೊಳ್ಬೇಕು, ಮಕ್ಳಿಗೆ ಮದುವೆ ಮಾಡಬೇಕು, ಒಳ್ಳೆ ಸಂಬಂಧ ಬಂದರೆ ಸಾಕು ಅಂತ ಹೇಳ್ತಾರೆ ನೋಡಿ. ಅಂತಹವರು ಶನಿವಾರದ ದಿನಗಳಲ್ಲಿ 2 ಪುಟ್ಟದಾಗಿ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ವೆಂಕಟೇಶ್ವರ ಸ್ವಾಮಿಗೆ ತುಂಬ ಪ್ರೀತಿಕರವಾದ ಒಂದು ದೀಪ, ಅದನ್ನು ಹಚ್ಚಿ ನೋಡಿ. ಇನ್ನು ನೀವು ಬೇವಿನ ಮರದ ಹತ್ತಿರ ಹೋಗಿ ಮಾಡಿಕೊಳ್ಳುವ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಶನಿವಾರ ಅಂದರೆ ನಾವು ಶನಿ ಸ್ವಾಮಿಗೆ ಪೂಜೆ ಮಾಡುವಂಥ ದಿನ ಕೂಡ ಇದೇ ಆಗಿದೆ, ಹಾಗೂ ವಿಷ್ಣು ಸ್ವಾಮಿಯನ್ನು ಆರಾಧನೆ ಮಾಡುವಂಥ ದಿನ ಕೂಡ. ಕಪ್ಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೂ ಕಪ್ಪು ಎಳ್ಳು, ಕಪ್ಪು ನಾವು ಉದ್ದಿನ ಕಾಳನ್ನು ಒಟ್ಟು ಸಮೇತ ತಗೊಂಡು ಬರ್ತೀವಿ, ಆ ಥರ ಪದಾರ್ಥಗಳನ್ನು ಮನೆಗೆ ಈ ದಿನಗಳಲ್ಲಿ ತಗೊಂಡು ಬರಬೇಡಿ. ಎಣ್ಣೆ ಪದಾರ್ಥಗಳನ್ನು ಮನೆಗೆ ತಗೊಂಡು ಬರಬೇಡಿ. ಕಬ್ಬಿಣದ ವಸ್ತುಗಳನ್ನು ಕೂಡ, ಹಾಗೆ ಫರ್ನಿಚರ್ಸ್, ವುಡನ್ ವಸ್ತು ಇರುತ್ತಲ್ವ, ಅವುಗಳನ್ನು ಕೂಡ ಮನೆಗೆ ಈ ದಿನಗಳಲ್ಲಿ ತಗೊಂಡು ಬರಬಾರ್ದು. ಆ ರೀತಿ ತಗೊಂಡು ಬಂದರೆ ನಮಗೆ ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ತುಂಬ ಜನ ನಮಗೆ ಕಷ್ಟಗಳು ಯಾವ ಥರ ಬರ್ತಾ ಇರುತ್ತೆ ಅಂತ ನಾವು ಗೊತ್ತಾಗೋದಿಲ್ಲ, ಅದನ್ನು ನಾವು ಕನ್ಸಿಡರ್ ಮಾಡೋದಿಲ್ಲ. ಆದರೆ ಈ ರೀತಿಯ ತಪ್ಪುಗಳನ್ನು ನಾವು ಮಾಡಿದಾಗ ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ. ನೀವು ಈ ದಿನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ತಗೊಳ್ಳಿ, ಒಂದಷ್ಟು ಕಾಳುಮೆಣಸನ್ನು, ಅದೇನು ಲೆಕ್ಕಕ್ಕೆ ತಗೊಳ್ಬೇಕು ಅಂತ ಏನೂ ಇಲ್ಲ, ನಿಮ್ಮ ಕೈಗೆ ಎಷ್ಟು ಕಾಳುಮೆಣಸು ಬರುತ್ತೋ ಅಷ್ಟು ಕಾಳುಮೆಣಸನ್ನು ತಗೊಂಡಿದ್ದೆ. ಬೇವಿನ ಮರ ನಿಮ್ಮ ಮನೆ ಹತ್ರ ಇದ್ದರೂ ಕೂಡ ಅಲ್ಲೇ ಮಾಡ್ಕೊಳ್ಬಹುದು. ನೀವು ಹೋಗ್ಬಿಟ್ಟು ಆ ಬೇವಿನ ಮರದ ಹತ್ರ ನಿಂತ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ನೀವು ಈ ರೀತಿ ನಮಗೆ ಸಮಸ್ಯೆಗಳಿದೆ ಅಥವಾ ನಮ್ಮ ಕೋರಿಕೆ ಇದೆ, ನಮಗೆ ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು. ಯಾಕಂದರೆ ಅದರಲ್ಲಿ ಶಕ್ತಿ ದೇವತೆ ನೆಲೆಸಿರುವಂಥದ್ದು ನಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ ಬೇವಿನ ಮರ ಅಂದರೆ. ಅದಕ್ಕೆ ನೀವು ಕೇಳಿಕೊಂಡಿದ್ದೆ ಆ ಬುಡದ ಹತ್ರ ಹಾಕ್ಬಿಟ್ಟು ಸೀದಾ ವಾಪಸ್ ಬಂದುಬಿಡಿ. ನಿಮ್ಮ ಮನೆಗಳ ಹತ್ರ ಇಲ್ಲ ಅಂದ್ರೂ ನಿಮ್ಗೆ ಎಲ್ಲಾದ್ರೂ ಸಿಗುತ್ತೆ ಅಂತ ಹೇಳಿದ್ರೆ ಮಾಡ್ಕೊಳ್ಳಿ, ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ವೀಕ್ ಕೂಡ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಬೇವಿನ ಮರದ ಹತ್ರ ಮಾತ್ರ ಈ ಪರಿಹಾರವನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ನೀವು ಏನಾದರೂ ಸ್ವಲ್ಪ ದೂರದಲ್ಲೇ ಹೋದರೆ ನಾವು ಕೈಯಲ್ಲಿ ಇಟ್ಕೊಂಡು ಹೋಗೋದಕ್ಕಾಗೋದಿಲ್ಲ ಕಲ್ಲುಪ್ಪನ್ನೆಲ್ಲ. ಅದಕ್ಕೆ ಒಂದು ಪೊಟ್ಟಣ ಕಟ್ಕೊಳ್ಳಿ, ಒಂದು ಚಿಕ್ಕ ಪೇಪರಲ್ಲಿ ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕಾಳುಮೆಣಸನ್ನು ಹಾಕಿದ್ದೆ ಸೀದಾ ತಗೊಂಡೋಗಿ. ಎಲ್ಲಾದರೂ ನೀವು ಹೋಗಬೇಕು ಅಂತ ಹೇಳ್ತೀರಾ ನೋಡಿ ಸ್ನೇಹಿತರೆ, ನಾವುಗಳು ಗೊತ್ತಿರೋದಿಲ್ಲ ನಮಗೆ, ಪ್ರಯಾಣ ಬೆಳೆಸ್ತೀವಿ, ಹಾಗೇ ಇಲ್ಲಾಂದರೆ ಸುಮ್ಮನೆ ಹೋಗ್ತಾ ಇರ್ತೀವಿ. ಅಂತಹ ಜಾಗಗಳಲ್ಲಿ ಮರಗಳು ಸಿಕ್ಕಿದಾಗ, ಅಂದರೆ ಈ ರೀತಿ ದೇವತಾ ವೃಕ್ಷಗಳು ಸಿಕ್ಕಿದಾಗ, ಬೇವಿನ ಮರ ಎಕ್ಸ್ಪೆಷಲಿ ಸಿಕ್ಕಿದಾಗ ನೀವು ಒಂದು ಚೊಂಬು ನೀರನ್ನು ಸಮರ್ಪಿಸಿ ಆ ತಾಯಿ ಹತ್ರ ಕೇಳಿಕೊಂಡ್ರೆ ಇಷ್ಟಾರ್ಥಗಳು ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಶನಿವಾರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಮನೆಯಲ್ಲಿ ನಮಗೆ ಎಷ್ಟೇ ತಂಟೆ ತಾಪತ್ರೆಗಳಿದ್ರೂ ಕೂಡ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ನಮಗೆ ದಾರಿ ತೋಚೋದಿಲ್ಲ. ಅಂತಹವರೆಲ್ಲರೂ ಕೂಡ ಶನಿವಾರದ ದಿನ ನೀವು ಈ ಒಂದು ಬೇವಿನ ಸೊಪ್ಪು ಸಿಕ್ಕಿದ್ರೆ ತಗೊಂಡು ಬಂದುಬಿಟ್ಟಿದೆ, ಅದನ್ನು ಒಂದು ಸ್ವಲ್ಪ ಹೊತ್ತು ಒಣಗಿಸಿದ್ರೂ ಕೂಡ ಬೇಗ ಒಣಗೋಗುತ್ತೆ. ಅದನ್ನು ನೀವು ಸಂಜೆ ಪೂಜೆ ಮಾಡಿದಾಗ ಅಥವಾ ನೀವು ಪೂಜೆ ಮಾಡಲಿ ಬಿಡಲಿ, ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ತೊಲಗಿಸೋದಕ್ಕೆ, ಓಡಿಸೋದಕ್ಕೆ ಇದು ಈ ಎಲೆಗಳು ಸಹಾಯ ಮಾಡುತ್ತೆ. ಇದಕ್ಕೆ ಸ್ವಲ್ಪ ನೀವು ಏನಾದರೂ ನಿಮ್ಮ ಮನೆಯಲ್ಲಿರುವ ಸಾಂಬ್ರಾಣಿಯನ್ನು ಹಾಕಿಬಿಟ್ಟು ಇದ್ರ ಜೊತೆ ಉರಿಸ್ಬಿಟ್ಟಿದೆ ವಾರಕ್ಕೊಮ್ಮೆ ಈ ಥರ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ನಿಮಗೆ ಯಾವ ದಿನ ತೋಚುತ್ತೆ ನೋಡಿ, ಆ ದಿನಗಳಲ್ಲಿ ಮಾಡ್ಕೊಳ್ತಾ ಬಂದಾಗ ನಮ್ಮ ಮನೆಯಲ್ಲಿ ಆ ಕಷ್ಟದ ನೆರಳು ಅನ್ನೋದು ಇರೋದಿಲ್ಲ, ಕಪ್ಪು ನೆರಳು ಅನ್ನೋದು ಇರೋದಿಲ್ಲ. ಒಂದೊಂದೇ ಕ್ರಮವಾಗಿ ನಮಗೆ ಅನುಕೂಲ ಆಗ್ತಾ ಬರುತ್ತೆ. ಅಂದರೆ ಒಂದೇ ಸಾರಿ ನಮಗೆ ಅದೃಷ್ಟ ಅನ್ನೋದು ಬಂದುಬಿಡೋದಿಲ್ಲ. ಅದೃಷ್ಟ ಅನ್ನೋದು ಕ್ರಮವಾಗಿ ಬಂದಾಗ ಶಾಶ್ವತವಾಗಿ ನಮ್ಮ ಹತ್ರ ನಿಲ್ಲಿಸುತ್ತೆ, ತುಂಬ ವರ್ಷಗಳು ನಮ್ಮ ಜೊತೆ ಇರುತ್ತೆ. ಅದಕ್ಕೆ ಈ ಸಾಂಬ್ರಾಣಿಯನ್ನು ನೀವು ಹಾಕಿ ನಿಮ್ಮ ಮನೆಯಲ್ಲಿ ಸಾಂಬ್ರಾಣಿ ಜೊತೆ ಈ ಎಲೆಗಳು ಸ್ವಲ್ಪ ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ನಿಮ್ಮ ಮನೆಯೆಲ್ಲ ಸ್ವಲ್ಪ ಹೊತ್ತು ಓಡಾಡಿ, ಆ ಹೊಗೆ ಆಡಿದಾಗ ಒಂದೆರಡು ನಿಮಿಷ ನೀವು ಕುತ್ಕೊಂಡು ನೋಡಿ ಎಷ್ಟು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ. ಶನಿವಾರ ಇದನ್ನು ಕೂಡ ಇದ್ರ ಜೊತೆ ಮಾಡ್ಕೊಳ್ಳಿ. ಈ ಥರ ಸಣ್ಣ ಪುಟ್ಟ ಬದಲಾವಣೆಗಳನ್ನು, ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮಾತ್ರ ನಮಗೆ ಇರುವಂಥ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ. ನಾವು ಏನು ಮಾಡ್ಕೊಳ್ದೆ ಸುಮ್ಮನೆ ಇದ್ದೀವಿ ಅಂದರೆ ಆ ಕಷ್ಟಗಳು ಇದ್ದಾಗೆ ಇದ್ದುಬಿಡುತ್ತೆ. ಅದಕ್ಕೆ ಇದನ್ನು ಮಾಡ್ಕೊಳ್ತಾ ಬಂದರೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರಗಳು ದಾರಿ ಅನ್ನೋದು ಸೂಚನೆ ಕೊಡುತ್ತೆ. ಆ ದಾರಿಗಳಲ್ಲಿ ನಾವು ಹೋದಾಗ ನಮ್ಗೆ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.